Hi, welcome back to my YouTube channel. ಇವತ್ತೇನಪ್ಪ ಇವರು ಹಕ್ಕಾಗಿಂದ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡತ್ತಾರಲ್ಲ ಅಂತ ಅನ್ಕೋಬೇಡ್ರಿ. ಇವತ್ತು ವ್ಲಾಗ್ ಇದ್ರದ್ದೇ ಇರ್ತೈತಿ. ಇದ್ರದ್ದು ಅಂತಂದ್ರೆ ನಾವು ಡೈಲಿ ಏನು ನಮ್ಮದು ಬಿಸ್ನೆಸ್, ಇದೊಂಥರ ಬಿಸ್ನೆಸ್ ಅಂತ ಹೇಳ್ಬೋದು. ಏನು ಮಾಡ್ತೀವಿ ಅಂತ ತೋರಿಸ್ತೀನಿ, ಎಷ್ಟು ಅದಾವ ಅಂತ ತೋರಿಸ್ತೀನಿ. ಎಷ್ಟು ಅದಾವ ಅಂತ ಗೊತ್ತಾಗಿರ್ತದೆ ನಿಮ್ಗೆ. ಆಕಳ ನಮ್ಮ ಮನ್ಯಾಗ ನಾವು ಆಕಳದ ಬಿಸ್ನೆಸ್ ಒಂಥರ ಬಿಸ್ನೆಸ್ ಅದು. ಆಕಳ ಎಷ್ಟದ ನಮ್ಮ, ಏನು ಮಾಡ್ತೇವೆ, ಅದನ್ನು ಮೇವು ಮೇವು ಹೆಂಗೆ ತರ್ತೀವಿ, ಮೇವು ಮಿಷನ್ಗೆ ಹೆಂಗೆ ಹಾಕ್ತೀವಿ, ಮೇವು ಮಿಷನ್ ತೋರಿಸ್ತೀನಿ ಹೆಂಗೈತೆ ಅಂತಂದು, ಹಾಕಿದ್ಮೇಲೆ ಮೇವು ಹೆಂಗೆ ಆಕತ್ತಂತ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ನಮ್ಮ ಹಕ್ಕಿ ವ್ಲಾಗ್ ವಿತ್ my ಆಕಳ. ಇದು ಆ್ಯಕ್ಚುಲಿ ನಾನೇ ಮಾಡೋದು ನಮ್ಮ ಮನ್ಯಾಗ, ಎಲ್ಲರೂ ಮಾಡ್ತಾರೆ, ಬಟ್ ಮುಂಜಾನೆ ಸಂಜೆ ಮಟ್ಟ ಮಾಡೋದನ್ನು ಅವ್ರ ಜೊತೆ ಇರೋದು ನಾನು. ತೋರಿಸ್ತೀನಿ ಎಲ್ಲರಿಗೆ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಹುಷಾರಿಂದ ನೋಡಿರಿ. ಎಷ್ಟದ ಅಂತಂದು ಒಂದು ಗುತ್ತತಿ ತೋರಿಸ್ತೀನಿ, ಅದು ಹೆಂಗೆ ಗುತ್ತಂತ ಭಾಳ ಹೊಲಸು ನೋಡಿರಿ. ಕಂಟಿನ್ಯೂ ವ್ಲಾಗ್. ಅಂದ್ರೆ ಜಾಗ ಅವಕ್ಕೆ ಇಲ್ಲಿ ಒಂದೈತಿ, ಉಳ್ಕಿದ್ವೆಲ್ಲ ಹೊರಗೆ ಕಟ್ಟಾರ. ಒಂದು ಸ್ವಲ್ಪ ಹಕ್ಕಿ ಎಲ್ಲ ಹಾ ಆರ್ಲಿ ಅಂತಂದು ಇದಕ್ಕೆ ಒಂದು ಸ್ವಲ್ಪ ಹುಷಾರಿಲ್ಲದ ಕಾರಣ ಒಳಗೆ ಕಟ್ಟಾರ. ಹಕ್ಕಿ ಹಾರಲಿ ಅಂತ ಹೊರಗೆಲ್ಲ ಮೂರು ಹೊರಗೆ ಅದಾವು. ಇದೇ ಮೇವು ಹಾಕೋ ಮಿಷನ್, ಅಲ್ಲಿ ಅದ್ರ ಬಟನ್ ಐತಿ. ಇದು ಮೇವು ಹಾಕೋ ಮಿಷನ್. ಬಟನ್ ಆನ್ ಮಾಡಿದ್ಮೇಲೆ ಇದನ್ನ ಹಿಂಗೆ ತೆಗಿಬೇಕು. ಇಲ್ಲಿ ಮೇವು ಇಟ್ಟರೆ ಫುಲ್ ಸಣ್ಣಾಗಿ ಇಲ್ಲಿ ಬರ್ತೈತಿ, ಇದು ಹಿಂಗೆ ಆಕತಿ, ಒಂದು ಹಿಂಗೆ ಆಕತಿ ಮೇವು. ಒಂದು ಚೂರು ಬಿಡ್ಲಂಗೆ ತಿಂತಾವ ದನ ಮೇವು, ಒಟ್ಟು ವೇಸ್ಟ್ ಆಗಲ್ಲ. ಇದು ನೋಡಿ ಹಿಂಗೆ ಖಾಲಿ ಮಾಡಿರ್ತಾವೆ, ಎಲ್ಲಿ ವೇಸ್ಟ್ ಆಗಲ್ಲ. ಬೇಕಾದ್ರೆ ನಿಮಗೆ ಹೊರಗಿನ ತೋರಿಸ್ತೀನಿ. ಇದು ಇದ್ರ ಕರ ಸಾರಿ ತೋರಿಸ್ತೀನಿ, ಎಲ್ಲಿ ವೇಸ್ಟ್ ಆಗಲ್ಲ. ಇದಕ್ಕೆ ನಾವು ಬರೀ ಕೊಟ್ಟಿದ್ದು ಹದಿನೈದು ಸಾವಿರ ರೂಪಾಯಿ. ನಮಗೆ ಎಲ್ಲಿ ವೇಸ್ಟ್ ಆಗೈತಿ ಅನಿಸಿಲ್ಲ, ಅಷ್ಟು ನಮಗೆ ಹೆಲ್ಪ್ ಆಗೈತೆ ಅದರಿಂದ. ನಮ್ದಿಲ್ಲೇ ಮೇವು ಇದೈತಿ, ಹೊಲ ಐತಿ, ಒಂದು ಸ್ವಲ್ಪ ಅಲ್ಲೇ ಹಿತ್ಲು ಅಂತಾರೆ ಅದಕ್ಕೆ, ಅಲ್ಲೇ ಹಾಕ್ಕೊಂಡೇವಿ ಮೇವಿಗೆ. ಹಿಂಗೆ ತರೋದು, ಹಿಂಗೆ ಫುಲ್ ಮಿಷನ್ ಹಾಕಿ ಇಟ್ಬಿಟ್ರೆ ಮುಗೀತು. ಸಂಜೆ ಮಟ್ಟ ಹೆಣ್ಮಕ್ಳು ಮಾಡ್ಕೊಬೋದು, ಗಂಡು ಮಕ್ಳು ಬೇಕನ್ನೋ ನೀಡೇ ಇಲ್ಲ ಇದಕ್ಕೆ. ಮೇವು ನಿಮ್ದು ಸ್ವಂತ ಏನಾರ ಇದ್ರೆ ಈ ಚಕ್ರ ಮೇವು ತರ್ತೀವಿ ನಾವು. ನಾವು ಹೊತ್ಕೊಂಬರಕ್ಕೆ ತ್ರಾಸು ಆಗೋದ್ರಿಂದ ಹಸಿ ಮೇವೆಲ್ಲ ಹೊತ್ಕೊಂಬರಕ್ಕೆ ಆಗೋದಿಲ್ಲ, ಹಾಗಾಗಿ ಚಕ್ರ ಫುಲ್ ಹಾಕ್ಕೊಂಡು ಅದನ್ನ ಸಣ್ಣ ಇದಾವ ಅದರಲ್ಲೇ ತೊಗೊಂಬರ್ತಾರೆ, ಇಲ್ಲಾಂದ್ರೆ ಕೈಲಿ ಜಕ್ಕೊಂಬಂದ್ಬಿಡ್ತಾರೆ. ಸುಮ್ಮನೆ ಯಾಕಿದು ಅಂತಂದು ಅಲ್ಲಿ ಎರಡು ಎತ್ತದವು, ಎತ್ತು ಆಮೇಲೆ ತೋರಿಸ್ತೀನಿ. ಫಸ್ಟ್ ಆಕಳ ತೋರಿಸ್ತೀನಿ ಬರ್ರಿ, ಯಾವ್ದು ಗೊತ್ತೈತಿ ಯಾವ್ದಿಲ್ಲ ಅಂತಂದು. ಇಲ್ಲಿ ಕಟ್ತೇವೆ ಅದನ್ನು. ಇದನ್ನ ಹಿಂಗೆ ಚಪ್ರದಂಗೆ ಮಾಡ್ಕೊಂಡೇವಿ, ಸ್ವಲ್ಪ ನೆರಳಾಗ್ಲಂತ ಹಿಂಗೆ ಚಪ್ರದಂಗೆ ಮಾಡ್ಕೊಂಡೇವಿ ಆಕಳಿಗೆ. ಬಿಸಿಲು ಪಾಪ ಅವು ಸುಸ್ತು ಅನ್ನಿಸ್ತಾವೆ. ಇದನ್ನು ನಸ ನಸ ಅಂತಂದು ಬರೀ ಒಳಗೆ ಕಟ್ಟಿದ್ರೆ ಖುಷಿ ಇರ್ತೈತಿ, ಹೊರಗೆ ಮೇಲೆ ಇದಾಕತಿ, ಆದ್ರೆ ಒಳಗೆ ನಿಂದ್ರದಿಲ್ಲ, ಒಟ್ಟು ಜಿಗಿದಾಡ್ತೈತೆ ಹಂಗೆ. ಹಾಗಾಗಿ ಇದು ಫಸ್ಟ್, ಇದು ಆ್ಯಕ್ಚುಲಿ ಇದು ನನ್ನ ಫೇವ್ರೇಟ್. ಸುಮ್ಮನೆ ಇರ್ತೈತಿ, ಏನು ಮಾಡೋಂಗಿಲ್ಲ. ಇದು ನನ್ನ ಫೇವ್ರೇಟ್.
ಒಂದು ಎರಡು ಮೂರು. ಇದು ಭಾಳ ಹೊಲಸು ಆಕಳಿದೆ, ಅಷ್ಟು ಹೊಲಸೈತೆ ಅದು, ಬರೇ ಗೊತ್ತೈತೆ ಮನುಷ್ಯರಿಗೆ. ಇದೇನಿಲ್ಲ ಇದ್ರ ಕೆಲಸ ಏನಿಲ್ಲ. ಇದಕ್ಕೆ ಹೊಟ್ಟೆಗೆ ಬಿದ್ದರೆ ಆರಾಮ ಇರ್ತೈತಿ, ಹೊಟ್ಟೆಗೆ ಇಲ್ಲಂದ್ರೆ ಅಷ್ಟೇ ಒದರಾಡೋದು. ಮನುಷ್ಯರು ಹೆಂಗಲ್ಲ ಹಂಗೆ ಅವು ಪಾಪ. ಇದು ನನ್ನ ಫೇವ್ರೇಟ್ ಬ್ಲ್ಯಾಕಿ, ನಾ ಬ್ಲ್ಯಾಕಿ ಅಂತಾನೆ. ಇದಕ್ಕೆ ಒಂದು ಆಕಳ, ಇದಕ್ಕೂ ಕರೆ ಕರೆ ಆಕಳ ಅಂತಾರೆ, ಬಟ್ ನಾನು ಏನು ಅನ್ನಂಗಿಲ್ಲ. ಇದ್ರ ಸವಾಸಕ್ಕೆ ನಾ ಹೋಗಂಗಿಲ್ಲ. ಸುಮ್ಮನೆ ಅದಕ್ಕೆ ದಾನಿ ಇಡ್ತಾನೆ, ನೀರು ಕುಡಿಸ್ತಾನೆ, ಅಷ್ಟೇ ನಮ್ಮ ಕೆಲಸ. ಅದ್ರ ಸವಾಸಕ್ಕೆ ನಾ ಹೋಗೋದೇ ಇಲ್ಲ ಒಟ್ಟು. ಇವೆರಡು ಇಷ್ಟ ನನಗೆ. ಇದ್ರೊಳಗೆ ಇದು ಭಾಳ ಇಷ್ಟ, ನನ್ನ ಫೇವ್ರೇಟ್. ಇವು ಮೂರು ಆಕಳ, ಅದ್ರೊಳಗೊಂದು ಐತಿ. ಇದು ನಮ್ಮದು ನಮ್ಮ ಹಿಂಗಾಗಿರ್ತೈತಿ ಇದು, ಒಟ್ಟೆ ಬಿಡಂಗಿಲ್ಲ. ಇವು ಲಂಡೂರಿ ಬಿಟ್ಟಿದ್ವಲ್ಲ ಲಂಡೂರಿ, ಹಿಂಗಾಗಿರ್ತದೆ ಮೇವು ಫುಲ್ ಪುಡಿ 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 ಎಲ್ಲ ಬಳ್ಕೊಂತ ಹಾಕಿದ ಕೂಡಲೇ ಹಂಗೆ ಬಡ್ಕೊಂತಾವೆ, ಹಂಗೆ ತಿಂತಾವೆ. ಬೇಕಾದ್ರೆ ಹಾಕಿ ವಿಡಿಯೋನ ಹಾಕ್ತಾನೆ ಆಮೇಲೆ ಹಾಕಿದ್ಮೇಲೆ ಹೆಂಗೆ ತಲೆ ಕೆಳಗಿಟ್ಟು ಹೊಟ್ಟೆ ಏನಾಗ್ತದಲ್ಲ. ಆ್ಯಕ್ಚುಲಿ ಇದ್ರದ್ದು ಆಕಳದ ವ್ಯಾಪಾರ ಮಾಡೋದು ಚಲೋ. ಯಾಕಂತಂದ್ರೆ ಇವಕ್ಕೆ ಹಿಂಗೆ ಮೇವು ಇದ್ರೆ ಮೇವು ಇರ್ಬೇಕು, ಮಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಮೇವು ಇರ್ಬೇಕು ಆಕಳಿಗೆ. ಇದರಿಂದ ಲಾಭ ತಕ್ಕೊಬೋದು. ತಗೊಳ್ಳೋರು ನಮ್ದು ಈಗ ಎಷ್ಟು ಒಂದೊಂದು ಆಕಳ ಐದು ಆರು ಏಳು ಹಿಂಗೆ ಲೀಟ್ರ್ ಹಿಂಡ್ತಾವೆ. ಒಂದು ಒಂದು ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ಆಕತಿ. ನಾವು ದಾನಿಗಂತ ಒಂದು ಐ ನಾಲ್ಕು ಐದು ಸಾವಿರ ರೂಪಾಯಿ ಕೊಡ್ತಾರೆ. ಅದನ್ನು ತೆಗೆದ್ರೆ ಮೈನಸ್ ತೆಗೆದ್ರೆ ಒಂದು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ. ಹೊರಗೆ ಹೋಗಿ ದುಡಿಯೋಕ್ಕಿಂತ ಬೆಟರ್ ನಾವು ಮನ್ಯಾಗಿದ್ದು ಮನ್ಯಾನ ಕೆಲಸ ಮಾಡ್ಕೊಂಡು ಏನಾರು ಮಾಡ್ತೀವಪ್ಪ ಅನ್ನೋರು ಹೆಣ್ಮಕ್ಳು ಮಾಡ್ಕೊಬೋದು. ಮೇವು ಇರ್ಬೇಕು ಮೇನ್ ಇಂಪಾರ್ಟೆಂಟ್. ಮೇವು ಇದ್ರೆ ಸಾಕು, ಮತ್ತೇನು ಬೇಡ ಇವಕ್ಕೆ. ನೀರು ಗೀರೆಲ್ಲ ಆಲ್ಮೋಸ್ಟ್ ಮನ್ಯಾಗ ಇದ್ದೇ ಇರ್ತಾವೆ, ಅದ್ರೇನು ತಲೆಗಿಲ್ಲ. ಮೇವು ಇರ್ಬೇಕು. ನಿಮ್ಗೆ ತಂದು ಹಾಕೋಂಗಿದ್ರೆ ಮಾಡ್ಕೊಬೋದು. ಆಕಳ ಬಿಸ್ನೆಸ್ಸು ಬೆಸ್ಟ್ ಬಿಸ್ನೆಸ್ ಮನ್ಯಾಗ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಮಾಡ್ಕೊಬೋದು, ಬಟ್ ಮನ್ಯಾಗ ಇರೋರು ಹೇಳತ್ತೆ ನಾನು. ಈಗ ಏನು ಮಾಡಲಪ್ಪ ಬಿಸ್ನೆಸ್ ಅಂತ ಹೇಳ್ತಿರ್ತಾರಲ್ಲ ಅವರಿಗೆ ಏನು ನಷ್ಟ ಆಗಲ್ಲ, ಮಾಡ್ಕೊಂಡು ಹೋಗ್ಬೋದು. ಮನೆತನ ಆರಾಮ್ ನಡಿತೈತಿ. ಹದಿಮೂರು ಸಾವಿರ ರೂಪಾಯಿ ಹದಿನಾಲ್ಕು ಸಾವಿರ ರೂಪಾಯಿ ಮನೆ ಸಂಜೆ ನಾವು ಹೋಗ್ಬಿಡ್ತೈತಿ ಇದ್ರಾಗ ಕಣ್ಣು ಕಾಣಿಸ್ಲಂಗೆ. ನೋಡಿರಿ ಮಾಡ್ಕೋತೀರಿ ಮಾಡ್ಕೊರಿ. ನಮ್ಮ ಮನೆ ಇದನ್ನೆಲ್ಲ ಮಾಡಿದ್ದು ನಮ್ಮ ಮಾವಾರ ಒಂದು ಸ್ವಲ್ಪ ನೆರಳಿಗೆ ಆಕಳಿಗೆ ಇರಲಿ ಅಂತ ಮಾಡ್ಯಾರ. ಆಮೇಲೆ ಮೇವು ಹಾಕ್ತೇನೆ ನೋಡಿರಿ ಹೆಂಗೆ ಗಬ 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 ತಿಂತಾವು. ಈಗ ತಿಂದು ತೋರಿಸ್ತೇನೆ ಬರ್ರಿ ನಿಮಗೆ. ಇದು ಹೊರಗೆ ಸೈಡ್ ಸೈಡ್ ನಮ್ಮ ಮನೆ ಇದು. ಹಳ್ಳ್ಯಾಗ ನಿಮಗೆ ಮನೆ ಹೆಂಗೆ ಇರ್ತಾವೆ ಗೊತ್ತಿರ್ತಲ್ಲ, ಅದ್ರಾಗೆ ಮತ್ತು ಹಂಗೆ ಹಿಂಗೆ ಅಂತ ನೀವೇನು ಅನ್ನಂಗಿಲ್ಲ ಅಂತ ನಂಗೆ ಗೊತ್ತೈತಿ. ಹಳ್ಳ್ಯಾಗ ಮನೆ ನಿಮ್ಗೆ ಗೊತ್ತಿರ್ತೈತಿ ಹೆಂಗಿರ್ತದೆ ಅಂತಂದು. ಈಗ ನಮ್ಮ ಎತ್ತಿನ ತೋರಿಸ್ತೀನಿ. ಇದ್ರಾಗೂ ಇದು ಕರೇದು ಹಾಯ್ತೈತಿ. ನಾವು ಅಷ್ಟೇ ಮೇವು ನೀರು ಡ್ಯೂಟಿ. ಇವ್ಗನ್ನ ಬಿಚ್ಚಿ ಕಟ್ಟೋದೆಲ್ಲ ದೊಡ್ಡರ ಮಾಡ್ತಾರೆ. ಹೆಂಗೆ ಮಾಡ್ತಾವೆ ಮುಸ್ಸು ಮಾಡ್ತಾವೆ ಸಂಗೆ. ಇದು ಇದು ಭಾಳ ಡೇಂಜರಸ್ ಐತಿ. ಅದು ಓಕೆ, ಸಮಾಧಾನ ಐತೆ, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಎರಡು ನಾವು ಎತ್ತಿನ ಕಟ್ ಕಂಟಿನ್ಯೂ ಏನು ಕಟ್ಟೋದಿಲ್ಲ, ಇದಕ್ಕಂದು ಕಟ್ಕೊಂಡಿದ್ದೇವೆ ಅಂದ್ರೆ ನಮ್ಗೆ ಗೊಂಜಾಳ ಹಾಕಿದ್ವಲ್ಲ, ಸೊ ಅದಕ್ಕೆ ಏನೋ ಹೊಡ್ಕೊಳಕಂತ ಕಟ್ಟಿದ್ರೆ ಮುಗೀತು. ಇನ್ನೊಂದು ಎರಡು ವಾರ ಇದ್ರೆ ಬಾಳಿವು ಮಾರಿಬಿಡ್ತಾರೆ. ಬೇಕಾದಾಗ ತರ್ತಾರೆ, ಬೇಡದಾಗ ಮಾರಿಬಿಡ್ತಾರೆ. ಸುಳ್ಳು ಅವ್ನ ಇಟ್ಕೊಂಡು ಇದು ಮಾಡ್ಕೊಳಕ್ಕೆ ಹೋಗಲ್ಲ. ಹೊಲ ಭಾಳ ಐತಲ್ಲ, ಮಂದಿ ಎಲ್ಲಿ ಇಸ್ಕೋದು ಅಂತಂದು ಹಿಂಗೆ ತರೋದು ಹೊಲ್ದಾನ ಕೆಲಸ ಮುಗಿತ ಮತ್ತು ಮಾರ್ಬಿಡೋದು ಮಾಡ್ತಾರೆ. ಯಾಕೆ ಇವ್ನ ಮಾಡೋಕೆ ಒಂದು ಆಳು ಬೇಕು, ಇವನ್ನ ಹೆಣ್ಮಕ್ಳು ಗುದ್ದಾಡೋಕ್ಕಾಗೋಲ್ಲ ಇವ್ರ ಜೊತೆ. ಹಾಗಾಗಿ ಇದನ್ನ ಭಾಳ ಇಟ್ಕೊಳಕ್ಕೆ ಹೋಗಲ್ಲ. ಅವ್ರ ಗಂಡು ಮಕ್ಕಳೆಲ್ಲ ಹೊಲಕ್ಕೆ ಹೋಕ್ಕಾರ, ನಾ ಹಾಕ್ಬೇಕು ಇಲ್ಲ ನಮ್ಮ ಅತ್ತೆ ಹಾಕ್ಬೇಕು. ಹಾಗಾಗಿ ಇವ್ನ ಭಾಳ ಯಾರು ತಲೆ ಕೆಡ್ಸೋದಿಲ್ಲ ಮನ್ಯಾಗ. ಕೆಲಸ ಇರೋ ಮಟ್ಟ ಇಟ್ಕೊಂಡು ಆಮೇಲೆ ಮಾರಿ ಜೈ ಅಂದ್ಬಿಡ್ತಾರೆ. ಈಗ ಭಾಳ ಇನ್ನೊಂದು ಎರಡು ವರ್ಷ ಅಷ್ಟೇ ಇವ್ರದ್ದು ಡ್ಯೂಟಿ, ಆಮೇಲೆ ಮುಗೀತು. ಯಾರ ಮನೆಗೆ ಹೋಗಾವ ಗೊತ್ತಿಲ್ಲ. ಮತ್ತು ಬಂದರೆ ಇಟ್ಟಿಗೆರಾಗಲಿ ಏನಾರ ಆಗಲಿ ಅಂತ ಕೊಟ್ಬಿಡ್ತಾರೆ. ನಾನು ತಲೆ ಕೆಡ್ಸೋಕೆ ಹೋಗಲ್ಲ ಅವ್ರ ಜೊತೆ ಭಾಳ. ಈಗ ನೀರು ಮೇವು ಹಾಕ್ಬೇಕು, ಮಾಡ್ಬೇಕು, ಟೈಮ್ ಆಗೈತಿ. ನಮ್ಮ ಬಂಗಾರಿಗೆ ಮಕ್ಕಳನ್ನ ಮುಗಿಸ್ಬಿಡ್ಬೇಕು ಡ್ಯೂಟಿಗೆ. ನೀರು ಕುಡಿಸ್ಬೇಕು ಈಗ, ಬರ್ರಿ ನೀರು ಕುಡ್ಸೋಣ. ಇದು ಮೇವಿನ ಮಿಷಿನ್ ಆ್ಯಕ್ಚುಲಿ ಇದು ಹಳೇದಾಗೈತಿ, ಇದನ್ನ ಯಾರು ಯೂಸ್ ಮಾಡಲ್ಲ. ನಾವು ಯೂಸ್ ಮಾಡೋ ಮಿಷಿನ್ ಇದೊಂದು. ಒಳಗೆ ಇಷ್ಟದಾವ ಇವು ನಮ್ಮ ಮಾವಾರವು. ಇದೊಂದು ಎಮ್ಮೆ. ನಮ್ಮ ಮನ್ಯಾಗ ನಾವು ಮನುಷ್ಯರು ಅಷ್ಟೇ ಅಷ್ಟು ಆಕಳ ಎಮ್ಮಿನ ಅದಾವು. ಈಗ ಒಳಗೆ ಬಕೆಟ್ ಇಲ್ಲಿಟ್ರ ನಾ ಅಲ್ಲಿ ಹುಡುಕಾಡತ್ತೀನಿ ಯಾವಾಗ ಸಿಗ್ಬೇಕದು. ದ ಎತ್ತಿಗೇನೋ ಕುಡಿಸೆಲ್ಲ ಇಟ್ಟಾರೆ. ಈಗ ನೀರು ಕುಡಿಸ್ಬೇಕು. ನೀರು ತುಂಬ್ಕೊಂಡು ಹೋಗೋಣ ಬರ್ರಿ. ನೀವು ನೋಡಿರಿ ಹೆಂಗೆ ಕುಡಿಸ್ತೀವಿ ಏನು ಅಂತಂದು. ನಾವು ಡಿಗ್ರಿ ಮಾಡಿದ್ರು ಒಟ್ಟು ಹೇಸ್ಕೋದಿಲ್ಲ ಮಾಡೋಕೆ. ಇದು ನಮ್ಮ ಬಿಸ್ನೆಸ್, ದುಡಿಯೋದು ಮನ್ಯಾಗ ಇದ್ಕೊಂಡು ಮತ್ತೇನು ಮಾಡೋದು, ಇದನ್ನೆಲ್ಲ ಮಾಡೋದು ಕೆಲಸ, ಹೌದಿಲ್ಲ? ನೀವೇನಂತೀರಿ ಕಮೆಂಟ್ ಮಾಡಿರಿ. ಎಸ್ ಆರ್ ನೋ? ನಾವು ಶಾಲೆ ಕಲ್ತೇವೆ, ಇದನ್ನೆಲ್ಲ ಮಾಡಬಾರ್ದು ಅಂತಂದ್ರೆ ಆಗೋದಿಲ್ಲ. ಈಗ ಮನ್ಯಾಗ ಇದೇವಿ ಮಾಡೋದು, ನಾಳೆ ಕೆಲ್ಸಕ್ಕೆ ಹೊಂಟಿವಿ ಅಂದ್ರೆ ಮುಗಿಸೋತು, ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅದನ್ನು ಕೀಳಂತಲ್ಲ, ಅಲ್ಲಿ ಹೋದರೂ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಇಲ್ಲಿ ಇದು ಮನ್ಯಾಗ ಇದ್ಕೊಂಡು ದುಡಿದ್ರು ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಬರ್ತೈತಿ. ಖುಷಿ ಇರ್ಬೇಕು ಒಟ್ಟು ಮಾಡೋ ಕೆಲಸದಾಗ. ಖುಷಿ ಇದ್ರೆ ಏನು ಇದಾಗಲ್ಲ. ನಾವು ಡಿಗ್ರಿ ಕಲ್ತೇವಿ, ನಾವು ಇದನ್ನು ಮಾಡಂಗಿಲ್ಲ ಅದನ್ನು ಮಾಡಂಗಿಲ್ಲ ನಡೆಯಂಗಿಲ್ಲ ಮಂತ್ಯಾನ. ನಾವು ನಡ್ಸ್ಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಎದನ್ನಾದ್ರೂ ಮಾಡ್ಬೇಕು. ನಾನು ನಮ್ಮ ಮನ್ಯಾಗ ಏನೂ ಮಾಡಿಲ್ಲ, ಬಟ್ ಇಲ್ಲೆಲ್ಲ ಬಂದು ಕಲ್ತೇನಿ, ಅದು ನಂಗೆ ಹ್ಯಾಪಿನೂ ಐತಿ. ಎಲ್ಲ ಮಾಡಕ್ಕೆ ಬರ್ಬೇಕು ಹೆಣ್ಮಕ್ಳು ಅಂದಮೇಲೆ. ಅದಕ್ಕಾದ್ರೂ ರೆಡಿ ಇರ್ಬೇಕು, ಇದಕ್ಕಾದ್ರೂ ರೆಡಿ ಇರ್ಬೇಕು. I am ready for everything. Okay, ಇದು ಕುಡಿಯತೈತಿ, ನೀರು ತೊಗೊಂಬರ್ಬೇಕು ಇದಕ್ಕೆ. ಪಾಪ ಎಲ್ಲ ಅರ್ಧೋಟಾಕತಿ. ತರ್ರಿ ಬನ್ನಿ. ಈ ನಾಯಿದಂದ್ರೆ ನಂಗೆ ದೊಡ್ಡ ಕಾಟ ಬಿಟ್ಟೈತಿ. ನಮ್ಮ ಬಂಗಾರಿದು ಒಂದು ಚಡ್ಡಿ ಬಿಡಂಗಿಲ್ಲ ಇದೆ. ಒಣಾಕಿ ಚಡ್ಡಿ ತೊಗೊಂಡೋಗಿ ಬರೀ ಹರಿತೈತಿ. ಈ ಇದನ್ನು ಯಾವಾಗ ಹೊಡೆದು ಹೋಗೈತೇನೋ ಗೊತ್ತಿಲ್ಲ. ಇದ್ರ ಸಂಬಂಧ ಸಾಕು ಬೇಕಾಗಿ ಹೋಗೈತ್ರಿ. ಇವ್ರ ಮನೆ ನಾಯಿ ಇದು. ಪಾಪ ಇಲ್ಲಿ ಆಕಳಗೆ ಅರ್ಧೋಟಾಗತ್ತೈತಿ. ನಾನು ಇದು ಬೈಕೋತೈತಿನ. ಇದಕ್ಕೆ ಫಸ್ಟ್ ನೀರು ಹಾಕುವ. ಈಗ ಬರೀ ಹಿಂಗೆ ಉಡಾಳ ಇದು, ಇದ್ರದ್ದು ಬರೀ ಹಿಂಗೆ ಉಡಾಳ, ಕೈಗೆ ಬಾಯ್ ಹಾಕ್ತೈತಿ ಇದು. ಈ ಕರಿಮ. ಇವೆರಡು ಫ್ರೆಂಡ್ಸ್ ಇವು, ಅಲ್ಲೊಂದೈತಿ ಇಲ್ಲೊಂದೈತಿ. ಇವೆರಡಕ್ಕೆ ಕಲ್ಲು ತೊಗೊಂಡು ಒಗದ್ರೆ ಇನ್ನೊಮ್ಮೆ ನಮ್ಮ ಮನೆ ಸಣ್ಣಗೆ ಬರಂಗಿಲ್ಲ ಇವು. ಆದರೂ ಪಾಪ ಅಂತ ಬಿಟ್ಟೆ ನಾವು ಹೋಗಲಾಗತ್ತಾಗಂತಂದು. ಇವಕ್ರ ಸಮ ಸಾಕು ಬೇಕಾಗಿ ಹೋಗೈತೆ ಜೀವನ ನಂಗೂ. ಚಡ್ಡಿ ಹುಡುಕಿ ಹುಡುಕಿ ಹಿಡ್ದಾಗೈತೆ ನಾನು. ಒಣ ಹಾಕಿ ಹಾಕಿದ್ರೆ ಸಾಕು, ಓಡಿ ಬಂದ ಬರ್ತಾವೆ ಎಲ್ಲಿಂದರ.
ಇದು ಕುಡಿದಿ, ಇದ್ರ ಮುಗೀತು. ಇದನ್ನ ನೋಡ್ಬೇಕು, ಇದು ಭಾಳ ಇದು ಐತಿ, ಇದು ಕುಡಿದಿಲ್ಲ, ಇದು ಕುಡಿದು ಬಿಟ್ಟಿದ್ದು ಹೆಂಜಲ ನೋಡೋಣ. ಹಿಟ್ಟಾದರೂ ಕುಡಿದ್ರೆ ಬಿಸಿಲೈತಿಗೆ ನೋಡು, ಕುಡಿದ್ರೆ ಕುಡಿದ್ರೆ ಕುಡಿಯಲಿ, ಎಲ್ಲಾರು ಅದಕ್ಕೆ ಇಡಬೇಕು. ಈ ಕಾಗಿ ಉಳಿಸ್ಬೇಡ ಉಳಿಸ್ಬೇಡ ಎದ್ನಂದ್ರೆ ನೋಡಿ. ಮನುಷ್ಯರಿಗೆ ಹೇಳಿದ್ರೆ ಕೇಳಿದ್ರೆ ಒಂದ ಮಾತಿಗೆ ಮೂಕ ಪ್ರಾಣಿ ಹೆಂಗೆ ಕೇಳ್ತಾವೆ. ಅದಕ್ಕೆ ಹೇಳೋದು, ಮನುಷ್ಯರಿಗೆ ನಾಯಿಗಳನ್ನ ಮನುಷ್ಯನ ಹೋಲ್ಸೋಕ್ಕಾಗಲ್ಲ, ಹಂಗೆ ಇರ್ತಾವೆ ಒಂದೊಂದು ಮನುಷ್ಯರು. ನಾಯಿಗಿದ್ದಷ್ಟು ನಿಯತ್ತು ಮನುಷ್ಯರಿಗೆ ಇರೋದಿಲ್ಲ. ಎದ್ದು ನಿಂತು ಕುಡಿ ಆಗ್ತದೆ, ಎದ್ದು ನಿಂದ್ರೆ ಅಂದ್ಕೂಡ್ಲೆ ಒಂದೊಂದು ಕಾಡು ಪ್ರಾಣಿಗಳು ಹೆಂಗೆ ಇರ್ತಾವೆ ಮನುಷ್ಯರು. ಇವ್ರು ಕೂಡ ಇರುವಂಥ ಸುಖ ಯಾವುದೂ ಅಲ್ಲ. ಈಗ ನೀರು ತೊಗೊಂಬರ್ಬೇಕು ನಾನು. ಒಂದು ಸ್ವಲ್ಪ ತಡ್ರಿ, ಬನ್ನಿ ವಾಪಸ್. ಇಷ್ಟ ನೋಡ್ತೀರಿ ನೋಡ್ತೀರಿ ಮತ್ತೆ ಹೋಗಿರಿ ಮತ್ತೆ ಎದ್ದು ಮುಗಿತ್ ಬಿಡಿ ವಿಡಿಯೋ ಅಂತಂದು. ತಡ್ರಿ ಒಂದಿಟ್ಟು ತಡ್ರಿ ತಡ್ರಿ ಬನ್ನಿ. ಇದು ಕುಡಿದು ಬಿಡ್ತು ಅನ್ಕೊಂತಾನೆ, ಮುಗಿತಿದ್ರದ್ದು. ಈಗ ಇದಕ್ಕಿಡುವ ನೋಡ್ತೀರಿ. ಹಾಂ ಹಾಂ ಹೇಳಪ್ಪಾಜಿ, ಹೇಳಪ್ಪ. ಹ್ಞೂ ಕುಡಿ ನೀರು ಕುಡಿ. ಕುಡಿತೇವಲ್ಲಪ್ಪ. ಹುಷಾ. ಫೇವ್ರೇಟ್ ಫೇವ್ರೇಟ್ ಆಕಳ ಇದು ನೋಡ್ರಿ ಹೆಂಗದವು. ಅವಕ್ಕೆ ಸಗಣಿ ಬೆಳ್ಯಾಕು ಹೇಸ್ಕೋಬಾರ್ದು ಆ್ಯಕ್ಚುಲಿ, ಅದರಿಂದ ವಿಭೂತಿ ಅಂತಾರೆ. ಸಗಣಿನೂ ಬೆಳಿತೇನೆ ನಾನು, ಅದು ಸಂಜೆಕಿನ ಡ್ಯೂಟಿ. ಈಗೇನಿಲ್ಲ, ಬರೀ ಹೇಳೋದು ಅಂತ ಹಾಕ್ಬಿಡೋದು. ಸಂಜೆಕಿನ ಡ್ಯೂಟಿ ಸಗಣಿ ಬೆಳೆದು. ಸರಿ ಅಪ್ಪಾಜಿ, ಸರಿಯಪ್ಪ. ಇವೆರಡು ನಿಂತಾವೆ ಈಗ ಮೇವಿಗೆ ವೇಟ್ ಮಾಡತ್ತಾವೆ ಇವೆರಡು. ತಂದು ಹಾಕಿದ ಕೂಡಲೇ ತಲೆ ಧಮ್ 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 ಕುಡಿತಾನೆ ನಂಗೆ. ಸಾಕಾ ಸಾಕನ ಬೇಕು ಬಜ್ಜಿಯ, ಸಾಕು ಬೇಕು. ಕುಡಿಯವ ಸ ಕುಡಿಯ ಅಪ್ಪಾಜಿ. ನಾನು ನನ್ನ ಮಗುಗೂ ಅಪ್ಪಾಜಿ ಅಂತಾನೆ, ಇದಕ್ಕೂ ಅಪ್ಪಾಜಿ ಅಂತಾನೆ. ಇದು ಅಷ್ಟು ಇಷ್ಟ ಇದೆ, ಇದು ಭಾಳ ಸೋಗ್ ಮಾಡ್ತದೆ ಇದು. ಕುಡಿ ಅಂದ್ರೆ ಒಲ್ಲೆಡೆ ನಡಿ, ಒಲ್ಲೆ ಅಂದ್ರೆ ಹ್ಞೂ ಕುಡಿ. ವೇಟ್ ಮೇವು ತರ್ತಾನೆ, ಅದನ್ನು ಟ್ರೇದಾಗ ತರ್ಬೇಕು. ಫೋನ್ಯಾಗ ವಿಡಿಯೋ ಮಾಡಕ್ಕೆ ಗಾಮ್ ಆಗೋದಿಲ್ಲ. ಇಲ್ಲಿ ತಂದು ಹಾಕಿದ ಮೇಲೆ ನೋಡ್ತಾನೆ. ನೋಡಿರಿ ಮಿಷನಾಗ ಹಾಕಿದ್ರೆ ಹೆಂಗೆ ತಿಂತಾವಂತಂದು. ಸ್ವಲ್ಪ ವೇಟ್ ಮಾಡಿರಿ ಬನ್ನಿ, ಐದೇ ನಿಮಿಷ, ಎದ್ದು ಹೋಗ್ಬೇಡ್ರಿ, ಬರ್ತಾನೇನು ತಡ್ರಿ. ನೋಡಿರಿ ಇದನ್ನು ಫುಲ್ ಟ್ರೇ ತಂದು ಸುರುವಿನಿ ಹೆಂಗೆ ತಿಂತೈತಿ. ಒಟ್ಟು ಮೇವು ಒಂದು ಈಟು ಬಿಡ್ಲಂಗೆ ಖಾಲಿ ಮಾಡ್ತಾವೆ. ಈಗ ನೀವೇ ನೋಡ್ತೀರಿ, ಅವಕ್ಕೆ ಎಡಕ್ಕೆ ಹಾಕಿರೋದು ಇಷ್ಟು ಮೇವು ಐತಿದೆ, ಹೆಂಗೆ ತಿಂತದ, ಅರ್ಧ ಖಾಲಿ ಆಗಿರ್ತೈತಿ. ನೋಡ್ತೀರಿ ಬನ್ನಿ, ಒಂದಿಟ ಕೆಲಸ ಐತಿ. ಬೇಕಾದ್ರೆ ಇನ್ನೊಮ್ಮೆ ಇದೇ ವಿಡಿಯೋ ಕಂಟಿನ್ಯೂ ನೋಡಿರಿ, ಆದ್ರೆ ಬೇರೆ ವಿಡಿಯೋ ನೋಡೋಕೆ ಹೋಗ್ಬೇಡ್ರಿ. ಒಂದಿಟ ತಡ್ರಿ ಏನ, ಇವಕ್ಕೆ ಎಡಕ್ಕೆ ಹಾಕು ಮಟ. ಓಕೆ ನೋಡಿದ್ರೆ ವಿಡಿಯೋ ಇನ್ನೊಮ್ಮೆ? ಇನ್ನೂ ಇಲ್ಲ ನೋಡಿ ಬಂದ್ರಿಲ್ಲ ಎಲ್ಲರೂ? ಇನ್ನೊಮ್ಮೆ ಇನ್ನೊಮ್ಮೆ ನೋಡ್ರಿಪ್ಪ, ನಮ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ. ಏನು ರೀ, ಇದೊಂದು ನಮ್ದು ಹಂಬಲ್ ರಿಕ್ವೆಸ್ಟ್ ರೀಪ್ಪ. ಹೊಸ ಚಾನಲ್ ಆಗಿರೋದ್ರಿಂದ ಕೇಳಾತಾನೆ. ನೋಡಿರಿ ನೀವು, ಇದು ಎಷ್ಟು ತಿನ್ನತಿ. ಇದನ್ನು ಹಾಕಿಕೊಡ್ದೆ ಇವು ಎಡಕದ, ಇವಕ್ಕೆ ಎಡಕ್ಕೆ ಹಾಕಿಕೊಡ್ದೆ ಎಷ್ಟು ತಿನ್ನತಿ. ಇನ್ನೊಂದಿಷ್ಟು ಬಿಟ್ಟರೆ ಏನೂ ಇರೋದಿಲ್ಲ. ಇದನ್ನು ಒಳಗೆ ಹೋಗ್ಬಿಡ್ದನ ಒದರ್ತೈತಿ ವಾಪಸ್ ಅಂತ ಆಕಳಿದೆ. ಹಾಗಾಗಿದೆ ನನಗೆ. ಹ್ಞೂ ಬರೀ ಹಾಯ್ದು ಒದ್ರದು ಇದೇ ಕೆಲಸ ಇದ್ರದ್ದು. ಹಾಗಾಗಿ ಇದಕ್ಕೆ ನನಗೂ ಫೈಟಿಂಗ್, ಅದು ನನ್ನ ಫೇವ್ರೇಟ್. ಅದಕ್ಕೂ ಹಾಕೀನಿ. ಇನ್ನು ಮತ್ತೆ ಎತ್ತಿಗೆ ಒಂದು ಸ್ವಲ್ಪ ನೀರು ಕುಡಿಸಿ ಅದಕ್ಕೆ ಮೇವು ಹಾಕ್ಬೇಕು. ನಿಮಗೂ ಏನರ ಮಿಷನ್ ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ನಾವು ಮಾರಕ್ಕೆ ಮಾರೋದಿಲ್ಲ, ಬಟ್ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತಂದ್ರೆ ಹೆಂಗೆ ಹಾಕ್ಬೇಕು, ಏನು ಎಲ್ಲಿ ಹಾಕ್ಬೇಕು ಮೇವು ಏನಂತಂದು ಬೇಕಂದ್ರೆ ಕಮೆಂಟ್ ಮಾಡಿರಿ. ಅದ್ರ ವಿಡಿಯೋ ಮಾಡಿ ಹಾಕ್ತೀವಿ ಫುಲ್ ಡೀಟೇಲಾಗಿ. ಅದನ್ನ ನೀವು ಪರ್ಚೇಸ್ ಮಾಡಿ ನಿಮ್ಮ ಮನ್ಯಾಗ ನೋಡ್ಕೊಬೋದು. ಯಾರು ಹೆಣ್ಮಕ್ಳು ಅವ್ರಿಗೆ ಬಿಸ್ನೆಸ್ ಮಾಡತ್ತೀರಿ, ಇದನ್ನು ಆಕಳದ್ದು ಏನಾರ ಬಿಸ್ನೆಸ್ ಮಾಡಿದ್ರೆ ಅವ್ರಿಗೆ ಯೂಸ್ ಆಕೈತಿ. ಓಕೆ, ಇದರಿಂದ ನಮ್ಗೆ ಹಾಲು ಜಾಸ್ತಿ ಬರ್ತೈತಿ. ಒಂದು ಮೇವು ವೇಸ್ಟ್ ಆಗಲ್ಲ. ಇನ್ನು ನಮ್ಮ ಪ್ರಾಫಿಟ್ ಏನಪ್ಪ ಅಂತಂದ್ರೆ ಹಾಲು ಜಾಸ್ತಿ ಬರ್ತಾವೆ. ಮೇವು ಅಷ್ಟು ತಿನ್ನೋದ್ರಿಂದ ಹಾಲು ಜಾಸ್ತಿ ಬರ್ತಾವೆ. ನೋಡಿ, ಈ ಲಾಗ್ನ ಎಲ್ಲರೂ ಎರಡು ಮೂರು ಸತ ನೋಡಿರಿ, ಇದು ನಮ್ಮ ರಿಕ್ವೆಸ್ಟ್. ನಾ ಮೇವು ಹಾಕಿಕೊಡ್ದೆ ಒಂದು ಎರಡು ಸತ ನೋಡ್ರಿ ಅಂತ ಅನ್ಕೊಂತಾನೆ. ನೋಡಿರಿ, ಇನ್ನೊಂದು ಸ್ವಲ್ಪ ನೋಡಿ, ಒಂದು ಎರಡು ಮೂರು ಸತ ನೋಡಿ, ನಮ್ಮ ಲಗುನ ಬೆಳೆಸ್ರಿ ನಿಮ್ಮ ಆಶೀರ್ವಾದದಿಂದ. ಈ ಲಾಗ್ನ ತಡ್ತಾರೆ ಮಕ್ಕ ತೋರಿಸ್ತಾನೆ ಒಂದಿಟ, ನನ್ನ ಮಕ್ಕ ತೋರ್ಸಂಗಾತು. ದಿನ ಇದ್ದಿದ್ದ ನಮ್ಮದು. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾನೆ ನಮ್ಮ ಬ್ಲ್ಯಾಕ್ ಜೊತೆ. ಈ ಲಾಗ್ ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you, miss you all. Bye bye.